ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಕ್ರೋಧಿನಾಮ ಸಂವತ್ಸರ ಕಾರ್ತೀಕ ಮಾಸ ಹಾಗೂ 17/11/2024ರಿಂದ 23/11/2024ರವರೆಗಿನ ದ್ವಾದಶ ರಾಶಿಗಳ ವಾರದ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಸ್ನೇಹಿತರೆ, ಈ ವಾರದಲ್ಲಿ ಬದಲಾವಣೆ ಆಗ್ತಕ್ಕಂಥ ಗ್ರಹಗಳು ಯಾವುದಾದ್ರೂ ಇದೆಯಾ? ವಿಶೇಷವಾಗಿ ಯಾವ ರಾಶಿಗೆ ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ, ಯಾವ ರಾಶಿಗೆ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ, ಜಸ್ಟ್ ವಾರದ ಒಂದು ಪಕ್ಷಿ ನೋಟವನ್ನು ನೋಡ್ತಕ್ಕಂಥದ್ದು ವಾರದ ಭವಿಷ್ಯದ ತತ್ವ. ಇಲ್ಲಿ ಸರ್ವೇ ಸಾಮಾನ್ಯವಾಗಿ ನಮ್ಮ ಗ್ರಹಾಧಿಪತಿಗಳನ್ನು ನೋಡಿಕೊಂಡು ವಾರಾಧಿಪತಿಗಳನ್ನು ನೋಡಿಕೊಂಡು ಮಾಡ್ತಕ್ಕಂಥದ್ದು ವಾರದ ಭವಿಷ್ಯ. ಚಂದ್ರ ಯಾವ ಸ್ಥಾನಮಾನದಿಂದ ಯಾವ ಸ್ಥಾನಮಾನದಲ್ಲಿ ಹಾದು ಹೋಗ್ತಕ್ಕಂಥದ್ದು ಇರುತ್ತೆ, ಯಾವ ನಕ್ಷತ್ರಗಳಲ್ಲಿ ಹೋದಾಗ ಅದರ ಫಲತತ್ವದ ಆಧಾರದ ಮೇಲೆ ನಾವು ವಾರದ ಭವಿಷ್ಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ. ಚಂದ್ರ ಈ ಬಾರಿ ವೃಷಭ ರಾಶಿಯಿಂದ ಸಿಂಹರಾಶಿವರೆಗೂ ಸಂಚಾರದ ಕಾಲ ಇರ್ತಕ್ಕಂಥದ್ದಿರುತ್ತೆ. ಮೊದಲನೇ ವಿಚಾರದಲ್ಲಿ ಚಂದ್ರ ರೋಹಿಣಿ ನಕ್ಷತ್ರ, ಹಾಗೆ ಮೃಗಶೀರ ನಕ್ಷತ್ರ, ಆರಿದ್ರ ನಕ್ಷತ್ರ, ತದನಂತರ ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಹಾಗೆ ಆಶ್ಲೇಷ ನಕ್ಷತ್ರ, ಮಖ ನಕ್ಷತ್ರದಲ್ಲಿ ಹಾದು ಹೋಗ್ತಕ್ಕಂಥದ್ದಿರುತ್ತೆ. ಈ ನಕ್ಷತ್ರಗಳಲ್ಲಿ ಹಾದು ಹೋಗ್ಬೇಕಾದ್ರೆ ಹಾಗೆ ಫಲಾನುಫಲಗಳು 12 ರಾಶಿಗಳಿಗೆ ಹೇಗಿರ್ತಕ್ಕಂಥದ್ದಿರುತ್ತೆ, ಜೊತೆ ಜೊತೆಗೆ ಗ್ರಹಗಳ ಬದಲಾವಣೆಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ನೋಡಬೇಕು. ನೋಡಿ, ಕುಜ ಯಥಾಸ್ಥಿತವಾಗಿ ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಗುರು ಯಥಾಸ್ಥಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ ವಕ್ರನಾಗಿ ಸ್ಥಿತವಾಗಿರ್ತಕ್ಕಂಥದ್ದು. ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಸೂರ್ಯ ಬದಲಾವಣೆಯನ್ನು ತಗೊಂಡಿದ್ದಾನೆ. ಸೂರ್ಯ ತುಲಾರಾಶಿ ನೀಚ ರಾಶಿಯಲ್ಲಿರ್ತಕ್ಕಂಥದ್ದು ಈಗ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ಮಾಡಿದ್ದಾನೆ. ವೃಶ್ಚಿಕ ರಾಶಿ ಜಲತತ್ವದ ರಾಶಿ, ಜೊತೆಗೆ ಬುಧನೊಟ್ಟಿಗಿದ್ದಾನೆ. ಬುಧಾದಿತ್ಯ ಯೋಗ, ಅಷ್ಟಮ ಸ್ಥಾನ. ಕಾಲಪುರುಷ ಕುಂಡಲಿಯನ್ನು ನಾವು ವೀಕ್ಷಣೆಯನ್ನು ಮಾಡಿದಾಗ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ಸೂರ್ಯ. ಹಾಗೆ ಶುಕ್ರ ಧನುರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಶನಿ ವಕ್ರತ್ಯಾಗವನ್ನು ಮಾಡಿ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ರಾಹು ಯಥಾಸ್ಥಿತವಾಗಿ ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಈಗ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು, ವಾರದ ಭವಿಷ್ಯ ಹೇಗೆ ನಿರ್ಣಯವನ್ನು ಮಾಡ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ನಾನು ತಿಳಿಸ್ಕೊಡ್ತೇನೆ. ನೋಡಿ, ಮೇಷರಾಶಿಯವ್ರಿಗೆ ಈ ವಾರನೂ ಕೂಡ ಸ್ವಲ್ಪ ಸಂಕಷ್ಟದ ಮನೋಭಾವ ಇರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಪಂಚಮಾಧಿಪತಿ ಅಷ್ಟಮ ಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದಾನೆ. ಅಷ್ಟಮ ಸ್ಥಾನ ಒಂದಲ್ಲ ಒಂದು ಸಮಸ್ಯೆಯನ್ನು ತಂದಿಡ್ತಕ್ಕಂಥ ಸ್ಥಾನ. ನಿಮ್ಮ ಬುದ್ಧಿಯಲ್ಲಿ ವಿಕೋಪವಾಗಿ ವರ್ತನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಸಿಟ್ಟಿನಿಂದ ಅನರ್ಥಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ ಮೇಷರಾಶಿಯವ್ರಿಗೆ. ಹಾಗೆ ನೋಡಿ, ಇಲ್ಲಿ ಕುಜ ಕೂತಿರ್ತಕ್ಕಂಥ ಸ್ಥಾನ ಚತುರ್ಥ ಭಾವ. ಈ ಚತುರ್ಥ ಭಾವದ ಒಂದು ರೀತಿಯ ಆ ಕ್ಷೇತ್ರ ಫಲದ ಅಭಿವೃದ್ಧಿಗೋಸ್ಕರ ಚೆನ್ನಾಗಿರ್ತಕ್ಕಂಥದ್ದು ಇರ್ಬೋದು. ಹೇಗೆ ಭೂಮಿಯ ವಿಚಾರ, ಸೈಟ್ ವಿಚಾರ, ಹಾಗೆ ಖರೀದಿಗಳ ವಿಚಾರದಲ್ಲಿ ಭೂಮಿಯ ಪಾತ್ರಕ್ಕೆ ಚಂದ್ರ ಅಂದರೆ ಕುಜ ಓಕೆಯನ್ನು ಮಾಡ್ತದೆ. ಇನ್ನು ಮಿಕ್ಕ ವಿಚಾರ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ನೋಡಿ, ಎರಡರ ಅಧಿಪತಿಯಾಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಒಂಬತ್ತರ ಸ್ಥಾನ ಅಳೆದಾಟ, ಸುತ್ತಾಟ, ಬೇರೆ ಸರಿಯಾದಂಥ ಹಣ ಬರದಲ್ಲೇ ಇರ್ತಕ್ಕಂಥದ್ದು. ಭಾಗ್ಯಸ್ಥಾನದಲ್ಲಿದ್ದರೂ ಕೂಡ ನೋಡಿ ಅಲ್ಲಿ ಸಮಸ್ಯೆ. ಎತ್ತರ ಸ್ಥಾನಕ್ಕೆ ಹೆಸರು, ಕೀರ್ತಿ, ಪ್ರತಿಷ್ಠೆಗೆ ಸ್ವಲ್ಪ ಕಳಂಕ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಣಕಾಸಿನಲ್ಲೂ ಹಾಗೆ ನಿಮ್ಮ ಕೆಲಸದಲ್ಲೂ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ನಾವು ತೋರಿಸ್ಬೋದು. ಹಾಗಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಈ ವಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಅಗತ್ಯ. ಲಾಭಾಧಿಪತಿ ವಕ್ರತ್ಯಾಗವನ್ನು ಮಾಡಿ ಲಾಭದಲ್ಲೇ ಇದ್ದಾನೆ, ಆದರೆ ನಷ್ಟ ಸ್ಥಾನದಲ್ಲಿರ್ತಕ್ಕಂಥ ರಾಹು ಸಮಸ್ಯೆಯನ್ನು ತಂದಿರ್ತಕ್ಕಂಥದ್ದಕ್ಕೆ ಕಾದು ಕೂತಿರ್ತಕ್ಕಂಥದ್ದಿರುತ್ತೆ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ಅವಕಾಶಗಳಿಂದ ವಂಚಿತರನ್ನಾಗಿ ಮಾಡ್ತದೆ ನಿಮ್ಮನ್ನು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡ್ಕೋಬೇಕಾಗಿರ್ತಕ್ಕಂಥದ್ದು ಈ ವಾರ ಅತ್ಯಗತ್ಯ. ಯಾವುದೇ ಕಾರಣಕ್ಕೂ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಬಂಡವಾಳವನ್ನು ಹಾಕಿ ಕೆಲಸ ಮಾಡ್ತಕ್ಕಂಥದ್ದು ನಿಷಿದ್ಧ. ಸ್ವಲ್ಪ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಏನು ತುಂಬ ಹೆವಿ ಇನ್ವೆಸ್ಟ್ಮೆಂಟ್ ಈ ವಾರದಲ್ಲಿ ಸ್ವಲ್ಪ ನಿಷಿದ್ಧವಾಗಿರಬೇಕಾಗ್ತದೆ. ಯಾಕೆಂದರೆ ಅಷ್ಟು ಉತ್ತಮದ ವಾರವಲ್ಲ ಮೇಷರಾಶಿಯವ್ರಿಗೆ. ಇನ್ನು ಮಿಕ್ಕ ವಿಚಾರದಲ್ಲಿ ತಗೊಂಡಾಗ ಏನಾದರೂ ಸಾಫ್ಟ್ವೇರಲ್ಲಿದ್ದೀರಿ, ಪ್ರಾಡಕ್ಟ್ ಡೆವಲಪ್ಮೆಂಟಲ್ಲಿದ್ದೀರಿ, ಆ ಥರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಇರ್ತಕ್ಕಂಥದ್ದು ಬಿಟ್ಟರೆ ಮಿಕ್ಕ ಕ್ಷೇತ್ರದಲ್ಲಿ ಅಷ್ಟು ಉತ್ತಮವಾಗಿರೋದಿಲ್ಲ. ವೈಯಕ್ತಿಕ ಜಾತಕಗಳನ್ನು ನೋಡ್ಕೋಬೇಕಾಗ್ತದೆ. ಈ ವಾರ ತತ್ವದ ಆಧಾರದ ಮೇಲೆ ಏನಾದರೂ ನಷ್ಟ ಇದೆಯಾ? ಖಂಡಿತವಾಗಿ ಸರಳವಾಗಿ ನೀವು ಮಾಡ್ತಕ್ಕಂಥ ಕೆಲಸ ಆದಿತ್ಯ ಹೃದಯ ಪಠಣೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಗೋಧಿಯನ್ನು ಸಾಧ್ಯವಾದರೆ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಅಥವಾ ಹಸುಗಳಿಗೆ ಚಪಾತಿಯನ್ನು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ ಅತ್ಯಗತ್ಯ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಒಂದು ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ನೋಡಿ, ವೃಷಭ ರಾಶಿಯವರಿಗೆ ಗುರು ವಕ್ರಸ್ಥಾನದಲ್ಲೇ ಸ್ಥಿತವಾಗಿರ್ತಕ್ಕಂಥದ್ದು. ರಾಶಿ ಅಧಿಪತಿ ಅಷ್ಟಮ ಸ್ಥಾನಕ್ಕೆ ಹೋಗಿದ್ದಾನೆ. ಅಷ್ಟಮ ಸ್ಥಾನ ನಿಂದನೆಯ ಸ್ಥಾನ ಅಂತ ನೋಡಿದ್ವಿ. ಖಂಡಿತ ಒಂದು ರೀತಿಯಾಗಿ ಹೇಳಬೇಕು ಅಂದರೆ ನಿಮಗೆ ಅಷ್ಟದ್ರವ್ಯ ಪ್ರಾಪ್ತಿ ಆದರೂ ಕೂಡ ನಿಂದನೆಗಳು ಬರುತ್ತೆ, ಸಾರ್ವಜನಿಕರಿಂದ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ.
ನೋಡಿ, ಚತುರ್ಥಾಧಿಪತಿ ಸಪ್ತಮ ಭಾವದಲ್ಲಿ ಮನೆಯವರು ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಮಾಡ್ಬೋದು ನಿಮ್ಮನ್ನು. ಸಾರ್ವಜನಿಕರು ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಮಾಡ್ತಕ್ಕಂಥದ್ದಿರುತ್ತೆ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಹಸ್ತಕ್ಷೇಪವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಯಾರ ವೃಷಭ ರಾಶಿಯಲ್ಲಿದ್ದರೋ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ನಿಮ್ಮ ಬುದ್ಧಿಶಕ್ತಿಗೆ ಆಧಾರದ ಅನುಗುಣವಾಗಿ ನೀವು ನಡ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು. ಯಾಕೆಂದರೆ ವೃಷಭ ರಾಶಿ ನೋಡಿ, ಎರಡರಾಧಿಪತಿ ಸಪ್ತಮ ಭಾವದಲ್ಲಿದ್ದಾನೆ. ಅತಿಯಾದಂಥ ಅಪೇಕ್ಷೆ ಏನಾದರೂ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಪಂಚಮಾಧಿಪತಿ ಕೂಡ ಆಗ್ತದೆ. ಸಪ್ತಮ ಸ್ಥಾನದಲ್ಲಿ ಜೆಂಟಲ್ ನಾಲೆಡ್ಜ್ ಉಪಯೋಗಿಸ್ಕೊಂಡ್ರೆ ಮಾತ್ರ ಈ ವೃಷಭ ರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ. 7, 11ರ ಸ್ಥಾನದಲ್ಲಿ ರಾಹು ಕೂತಿದ್ದಾನೆ. ಖಂಡಿತವಾಗಿ ಒಂದು ರೀತಿಯಾಗಿ ನಿಮ್ಮ ಸಾತ್ವಿಕತೆ ಬಹಳ ಮುಖ್ಯ ಆಗ್ತದೆ ಇಲ್ಲಿ. ನಿಮ್ಮ ಅತಿಯಾಸೆ, ನಾನು ಅಂತಕ್ಕಂಥ ಅಹಂ, ಇವೆಲ್ಲ ವೃಷಭ ರಾಶಿಯವ್ರಿಗೆ ಇಟ್ಕೊಂಡ್ರಿ ಸ್ವಲ್ಪ ಮಟ್ಟಿಗೆ ಗುರು ವಕ್ರ ಸ್ಥಾನದಲ್ಲಿ ನಿಮ್ಮ ರಾಶಿಯಲ್ಲಿದ್ದಾರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ. ನೋಡಿ, 12ರಾಧಿಪತಿ ತೃತೀಯ ಭಾವದಲ್ಲಿದ್ದಾನೆ. ಮಾತುಕತೆ, ಹಾಗೆ ನೆರೆಹೊರೆಯವರು, ಇವೆಲ್ಲ ವಿಚಾರ, ಅಣ್ಣ ತಮ್ಮರ ವಿಚಾರಗಳು ಕೂಡ ಸೂಕ್ಷ್ಮವಾಗಿ ನೀವು ವೃಷಭ ರಾಶಿಯವರು ಗಮನಿಸಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಎಲ್ಲ ವಿಚಾರ ಎಲ್ಲ ನನಗೆ ಗೊತ್ತು ಅಂತಕ್ಕಂಥ ಒಂದು ವಿತಂಡವಾದ ನಿಮ್ಮನ್ನು ಖಂಡಿತವಾಗಿ ಸಮಸ್ಯೆಗೆ ಈಡು ಮಾಡ್ತಕ್ಕಂಥದ್ದಿರುತ್ತೆ. ಸೊ ಹಾಗಾಗಿ ಎಲ್ಲ ಕ್ಷೇತ್ರ ಫಲ ಒಳ್ಳೆಯದನ್ನು ಕೊಡುತ್ತದೆ, ಆದರೆ ಮನಸ್ಥಿತಿ ಬಹಳ ಮುಖ್ಯ. ಇಲ್ಲಿ ಮನಸ್ಥಿತಿ ಸರಿಯಾಗೋಸ್ಕರ ದುರ್ಗಾ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಸಾಧ್ಯವಾದರೆ ಮೊಸರು ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ. ಬಡವರಿಗೆ ಒಂದು 4-5 ಪಾಕೆಟ್ ಮೊಸರು ತಗೊಳ್ಳಿ. ಶುಕ್ರವಾರಗಳಂದು ಅಥವಾ ಮಂಗಳವಾರಗಳಂದು ಮೊಸರನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ವಿಚಾರಗಳನ್ನು ನೋಡೋದಾದ್ರೆ ನೋಡಿ, ಮಿಥುನ ರಾಶಿಗೆ 12ರ ಅಧಿಪತಿ ಶುಕ್ರ ಕೂತಿರ್ತಕ್ಕಂಥದ್ದು ಸಪ್ತಮ ಭಾವದ. ರಾಶಿಯ ಅಧಿಪತಿಯಾಗಿರ್ತಕ್ಕಂಥದ್ದು 6ರ ಸ್ಥಾನದಲ್ಲಿ ಸೂರ್ಯನೊಟ್ಟಿಗೆ ಕೂತಿದ್ದಾರೆ. 6ರ ಸ್ಥಾನ ಕೆಲಸದ ಸ್ಥಾನ, ಆರೋಗ್ಯದ ಸ್ಥಾನ, ಇವೆಲ್ಲ ವಿಚಾರಗಳನ್ನು ನಾವು ನೋಡಬೇಕಾಗುತ್ತೆ. ರಾಶಿ ಅಧಿಪತಿ 6ರ ಸ್ಥಾನದಲ್ಲಿ ಕೂತಾಗ ಕೆಲಸ ಮತ್ತೊಂದು ವಿಚಾರದಲ್ಲಿ ಏಳಿಗೆ ಸಿಗ್ತದೆ, ಬೇರೆ ಕಡೆ ಹೋಗ್ತಕ್ಕಂಥದ್ದು ಅನಿವಾರ್ಯತೆ ಕಂಡು ಬರ್ತದೆ. ಜೊತೆಗೆ ಸ್ವಲ್ಪ ಮಟ್ಟಿಗೆ ಪ್ರಯಾಣದ ವಾತಾವರಣ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದಾಗುತ್ತೆ. ಆದರೆ ಭಾಳ ವಿಶೇಷ ಆರೋಗ್ಯದ ವಿಚಾರದಲ್ಲಿ ಜಾಗರೂಕತೆ ನೋಡಿಸ್ಕೋಬೇಕಾಗ್ತದೆ. ಯಾವಾಗಲೂ ನಾನು ಯಾಕೆ ಮಿಥುನ ರಾಶಿಯವರಿಗೆ 6ರ ಸ್ಥಾನ ನೋಡಿ, ಈಗ 12ರ ಸ್ಥಾನದಲ್ಲಿ ಯಾರು ಕೂತಿದ್ದಾರೆ? 12ರ ಸ್ಥಾನ ಗುರು ಕೂತಿರೋದ್ರಿಂದ ಮಿಥುನ ರಾಶಿಯವರಿಗೆ 12ರ ಭಾವದ ಫಲಗಳು ಜಾಸ್ತಿ ಆಗ್ತದೆ. ಸೊ ಹಾಗಾಗಿ ಮದುವೆ ವಿಚಾರ ಅಥವಾ ಸಂಗಾತಿಯ ವಿಚಾರ, ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೋಬೇಕು. ಮೋಸ್ಟ್ ಪ್ರಾಬಬಲಿ ಈ ವಾರದಲ್ಲಿ ಮಿಥುನ ರಾಶಿಯವರಿಗೆ ಕೆಲಸದ ವಿಚಾರದಲ್ಲಿ ಏಳಿಗೆ ಸಿಗ್ತದೆ, ಅದರಲ್ಲಿ ಡೌಟೇ ಬೇಡ. ಹಾಗೆ ಭಾಳ ವಿಶೇಷವಾಗಿ ದೇವರ ಆಶೀರ್ವಾದ ಈ ಒಂದು ರಾಶಿಯವ್ರಿಗೆ ಲಭ್ಯವಾಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹೆಸರು, ಕೀರ್ತಿ, ಪ್ರತಿಷ್ಠೆ ಮತ್ತೊಂದು ಎಲ್ಲ ವಿಚಾರಗಳು ಕೂಡ ಸೂಕ್ಷ್ಮತೆಯಿಂದ ಇರ್ತಕ್ಕಂಥದ್ದು ನಾವು ಈ ಮಿಥುನ ರಾಶಿಯವ್ರಿಗೆ ನೋಡ್ಬೋದು ಸ್ನೇಹಿತರೆ. ನೋಡಿ, ಮಿಥುನ ರಾಶಿಯವ್ರಿಗೆ ಆಂಗ್ಸೈಟಿ ಇರ್ತಕ್ಕಂಥದ್ದು ಈ ವಾರದಲ್ಲಿ ಕಂಡು ಬರುತ್ತೆ. ಆಂಗ್ಸೈಟಿ ಇದ್ದರೆ ಇದ್ದಕ್ಕಿದ್ದಾಗೆ ಕೋಪಗಳನ್ನು ಮಾಡ್ಕೊಳ್ತಕ್ಕಂಥದ್ದು ಇರುತ್ತೆ. ಸುಮ್ಮನೆ ಕೋಪಗಳಿಂದ ಅನರ್ಥಗಳು ಮಾಡ್ಕೊಳ್ಳಿದ್ಬೇಡಿ ಯಾವುದೇ ಕಾರಣಕ್ಕೂ. ಇದರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಜಾಸ್ತಿ ಆಗ್ತದೆ. ಇಲ್ಲಾಂದರೆ ಇದ್ದಕ್ಕಿದ್ದಾಗೆ ಈ ನಿಮ್ಮ ಕೆಲಸದ ಸ್ಥಳದಲ್ಲಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಬಂಧು ಬಾಂಧವರಲ್ಲಾಗಿರ್ಬೋದು, ಮನಸ್ಥಿತಿಗಳು ಒಂದೇ ರೀತಿಯಾಗಿರ್ಲಿಕ್ಕಿಲ್ಲ. ಹಾಗಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಜೆಂಟಲ್ ನಾಲೆಡ್ಜ್ಮೆಂಟ್ ನೀವು ಅಪ್ಲೈ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಬಹಳ ಮುಖ್ಯ. ಬುದ್ಧಿವಂತಿಕೆ ಬಹಳ ಮುಖ್ಯ. ತೃತೀಯಾಧಿಪತಿ ಜೊತೆಯಲ್ಲಿದ್ದಾನೆ ಯಾರು? ಬುಧ. ತೃತೀಯಾಧಿಪತಿ ಜೊತೆಯಲ್ಲಿದ್ದಾಗ ನೀವು ನಿಮ್ಮ ನಾಲೆಡ್ಜನ್ನು ಹಲವಾರು ಬಾರಿ ಯೋಚನೆಯನ್ನು ಮಾಡಿ ಎಕ್ಸಿಕ್ಯೂಟ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸುಮ್ಮನೆ ಅನರ್ಥಗಳನ್ನು ಮಾಡ್ಕೊಳ್ಳಿಕ್ಕೆ ಬೇಡಿ. ಈಗಾಗಲೇ ಸಮಸ್ಯೆಗಳ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಆಚೆ ಬರ್ತಾ ಇದ್ದೀರಿ. ಇನ್ನಷ್ಟು ಸಮಸ್ಯೆಗಳನ್ನು ತಾವು ಮಾಡಿಕೊಂಡ್ರೆ ಖಂಡಿತವಾಗಿ ಕೆಲಸ ಕಷ್ಟ ಆಗ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ಒಂದು ಸಮಾಧಾನದ ಬುದ್ಧಿ ನಿಮಗೆ ಆದಷ್ಟು ಕೂಡ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ರಾಯರ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಕೊಡುತ್ತೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋದಾದರೆ ನೋಡಿ, ಎರಡರ ಅಧಿಪತಿಯಾಗಿರ್ತಕ್ಕಂಥದ್ದು ಚತುರ್ಥ ಭಾವಕ್ಕೆ ಬಂದಿದ್ದಾನೆ. ಖಂಡಿತವಾಗಿ ಒಂದಷ್ಟು ನಿಮ್ಮ ಫಲ ಲಭ್ಯ ಅಂದರೆ ಒಳ್ಳೆಯ ಫಲ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಲಾಭಾಧಿಪತಿ ಕೂಡ ಪಂಚಮ ಸ್ಥಾನ, ಕ್ರಿಯೇಟಿವ್ ಫೀಲ್ಡು, ನಿಮ್ಮ ಕೆಲಸದ ಸ್ಥಾನ, ಬುದ್ಧಿಯ ಸ್ಥಾನ, ಹಾಗೆ ಟ್ರೇಡಿಂಗ್ ಸ್ಥಾನ, ಇವೆಲ್ಲ ವಿಚಾರಗಳಲ್ಲೂ ಕೂಡ ಕಟಕ ರಾಶಿಯವರಿಗೆ ಫಲ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಒಂದು ವಿಚಾರ ತಿಳ್ಕೊಳ್ಳಿ, ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ನಿಮಗೆ ಸಮಸ್ಯೆಯನ್ನು ಮಾಡಿಕೊಡ್ತಾನೆ ಅಂತಕ್ಕಂಥದ್ದು ಮ್ಯಾಕ್ಸಿಮಮ್ ಎಲ್ಲ ಸಮಯದಲ್ಲೂ ಕೂಡ ಕಷ್ಟ ಆಗ್ತದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾಗ ಅಷ್ಟದ್ರವ್ಯ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಇಲ್ಲಿ ಏಕಾದಶ ಅಧಿಪತಿ ಕೂತಿರ್ತಕ್ಕಂಥದ್ದು ಗುರು ಸ್ಥಾನವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ಗುರು ರೆಟ್ರೋಗ್ರೇಡಲ್ಲಿದೆ, ಬರ್ತದೆ, ನಿಧಾನವಾಗಿ ಬರುತ್ತೆ. ಸಮಾಧಾನ ಬಹಳ ಮುಖ್ಯ. ದುಡುಕಿ ಏನಾದರೂ ನಿರ್ಧಾರಗಳನ್ನು ತಗೊಂಡ್ರೆ ಕಟಕ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಪರಿಣಾಮ ಬೀರ್ತದೆ. ನೋಡಿ, ನೀವು ಆರರ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಶುಕ್ರ ನಿಮಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ಲಭ್ಯವನ್ನು ಮಾಡುತ್ತೆ. ಜೆಂಟಲ್, ತುಂಬ ಸೊಫಿಸ್ಟಿಕೇಟೆಡ್ ಆಗಿ ನೀವು ಕೆಲಸಗಳನ್ನು ಕಾರ್ಯಗಳನ್ನು ಮಾಡ್ಕೊಳ್ತಾ ಹೋದರೆ ಆಟೋಮೆಟಿಕ್ಕಾಗಿ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥದ್ದು, ಪಂಚಮ ಸ್ಥಾನದಲ್ಲಿರ್ತಕ್ಕಂಥದ್ದು ಶುಕ್ರ ಬುಧ, ಈ ವಿಚಾರಗಳನ್ನು ನಾವು ತಗೊಂಡಾಗ ಭಾಳ ವಿಶೇಷವಾಗಿ ಕಟಕ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ನಿಮ್ಮ ಜೆಂಟಲ್ ನಾಲೆಡ್ಜಿಂದಲೇ ವಿಶೇಷವಾಗಿರ್ತಕ್ಕಂಥ ಪಾತ್ರ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಸ್ನೇಹಿತರೆ. ಹಣಕಾಸಿನ ವಿಚಾರ ದುಡುಕಿ ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಖಂಡಿತ ಯಾಕೆಂದರೆ ನಷ್ಟಾಧಿಪತಿ ಪಂಚಮ ಸ್ಥಾನದಲ್ಲಿ ಎರಡರ ಅಧಿಪತಿ ಜೊತೆಯಲ್ಲಿರೋದ್ರಿಂದ ಇದ್ದಕ್ಕಿದ್ದಾಗೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಆದ್ದರಿಂದ ಸಾಧ್ಯವಾದಷ್ಟು ಕೂಡ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ, ತುಳಸಿ ಆಹಾರವನ್ನು ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದರೆ ಕಡುಬಡವರಿಗೆ, ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಆಗಿಂದಾಗ್ಗೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಹಾಗೆ ಸಿಂಹರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋದಾದರೆ ನೋಡಿ, ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ತೃತೀಯ ಭಾವದಲ್ಲಿ ನೀಚನಾಗಿದ್ದ ಚತುರ್ಥ ಭಾವಕ್ಕೆ ಹೋಗಿದ್ದಾನೆ, ಕೇಂದ್ರ ಸ್ಥಾನ ಬುಧಸ್ಥಾನದಲ್ಲಿ ಕೂಡ ಇದ್ದಾನೆ. ಸಿಂಹರಾಶಿಯವರಿಗೆ ಪವರ್ಫುಲ್ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಮೆಲಗಿ ಚತುರ್ಥ ಭಾವ ನೋಡಿ, ನಾವು ನೋಡ್ತಕ್ಕಂಥದ್ದು ಚತುರ್ಥ ಭಾವ ಮನೆಯ ಸ್ಥಾನ, ಮನೆಯ ಸ್ಥಾನ ಆಡಳಿತವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಈ ಮನೆಯ ಸ್ಥಾನ ಆಡಳಿತ ಮಾಡ್ತಕ್ಕಂಥದ್ದು ಓಕೆ, ಚೆನ್ನಾಗಿದೆ, ಎಲ್ಲ ವಿಚಾರಗಳು ಓಕೆ. ಸುಮ್ಮನೆ ಸುಖ ಸುಮ್ಮನೆ ಏನಾದರೂ ನೀವು ಸಮಸ್ಯೆಯನ್ನು ಮಾಡಿಕೊಂಡ್ರಿ, ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥದ್ದು ರಾಹು ಮನೆಯ ನೆಮ್ಮದಿಯನ್ನೇ ಹಾಳು ಮಾಡಿಬಿಡ್ತದೆ. ಚತುರ್ಥ ಭಾವ ಸಮಾಧಾನದಿಂದ ವರ್ತನೆ ಮಾಡಿದ್ರೆ ಮಾತ್ರ ನಿಮಗೆ ಫಲ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸಪ್ತಮ ಭಾವ ಶನಿ ಇದ್ದಾನೆ. ಧರ್ಮ ಅಧರ್ಮಿಕವಾಗಿ ನೀವು ನಡ್ಕೊಂಡ್ರೆ ಮ್ಯಾಕ್ಸಿಮಮ್ ಪೆಟ್ಟು ಬೀಳ್ತಕ್ಕಂಥದ್ದು ಖಡಾಖಂಡಿತವಾಗ್ತದೆ. ಇಲ್ಲಿ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ವಿಶೇಷವಾಗಿ ಧಾರ್ಮಿಕವಾಗಿ ನಡೀತಕ್ಕಂಥದ್ದು ಈ ಒಂದು ವಾರ ಭಾಳ ಮುಖ್ಯ ಸ್ನೇಹಿತರೆ. ಹಾಗೆ ಚತುರ್ಥ ಭಾವದಲ್ಲಿರ್ತಕ್ಕಂಥ ಸೂರ್ಯ ನಿಮ್ಮ ಮನಸ್ಸನ್ನು ಶಾಂತವಾಗಿಟ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಯಾಕೆಂದರೆ ಅಷ್ಟಮ ಸ್ಥಾನದ ಜೊತೆಯಲ್ಲಿ ಸೂರ್ಯನಿದ್ದಾನೆ. ಅಷ್ಟಮ ಸ್ಥಾನ ನೋಡಿ, ನಾವು ಯಾವುದೇ ಒಂದು ವಿಚಾರಗಳನ್ನು ತಗೊಂಡಾಗ ಈ ಅಷ್ಟಮ ಸ್ಥಾನ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಅಷ್ಟಮ ಸ್ಥಾನದಲ್ಲಿ ಕೂತಾಗ ಭೂಮಿ, ಹಾಗೆ ಸರ್ಕಾರೇತರ ಈ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಕಾಂಟ್ರಾಕ್ಟಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಆದರೆ ಏನಾದರೂ ಸಮಸ್ಯೆಯನ್ನು ಮಾಡಿಕೊಂಡ್ರೂ ಕೂಡ ಅಷ್ಟೇ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸಿಂಹರಾಶಿಯವರು ದುಡುಕಿ ಯಾವುದೇ ನಿರ್ಧಾರಗಳನ್ನು ತಗೊಳ್ಳಿಕ್ಕೆ ಹೋಗಬೇಡಿ. ಎರಡರ ಅಧಿಪತಿಯಾಗಿರ್ತಕ್ಕಂಥ ಜೊತೆಯಲ್ಲಿ ಬುಧನ ಜೊತೆಯಲ್ಲಿ ಸೂರ್ಯನಿದ್ದಾಗ ಜೆಂಟಲ್ ನಾಲೆಡ್ಜನ್ನು ಉಪಯೋಗಿಸ್ಕೊಂಡ್ರೆ ಅತ್ಯಂತವಾಗಿರ್ತಕ್ಕಂಥ ಲಾಭ ಸಿಂಹರಾಶಿಯವ್ರಿಗೆ ಬಂದ್ಬಿಡ್ತದೆ. ಹಾಗಾಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೋಸ್ಕರ ಶಿವನನ್ನು ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದರೆ ಶಿವನ ಮಂದಿರಕ್ಕೆ ಹೋಗಿ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ಬಿಡುತ್ತೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡಿದ್ರೆ, ರಾಶಿ ಅಧಿಪತಿಯ ತೃತೀಯ ಭಾವದಲ್ಲಿ ಸೂರ್ಯನೊಟ್ಟಿಗೆ ಕೂತಿದ್ದಾನೆ, 12ರ ಅಧಿಪತಿ ಜೊತೆ ಕೂತಿದ್ದಾನೆ. ಒಂದು ವಿಚಾರ, ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ದುಡುಕಿ ಯಾವುದೇ ನಿರ್ಧಾರಗಳನ್ನು ತಗೊಳ್ಬೇಡ. ಜೊತೆಗೆ ಈ ನೆರೆಹೊರೆಯವರು, ಅವರೊಟ್ಟಿಗೂ ಕೂಡ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಆದರೆ ಮಿಕ್ಕ ವಿಚಾರದಲ್ಲಿ ಸ್ವಲ್ಪ ಕೆಲಸ ಕಾರ್ಯಗಳು, ಚೂರು ಚಟುವಟಿಕೆಗಳು ಚೆನ್ನಾಗಿ ನಡೀತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ಸುಮ್ಮನೆ ನೀವು ಯಾವುದೇ ಕಾರಣಕ್ಕೂ ಮನಸ್ತಾಪಗಳನ್ನು ಮಾಡಿಕೊಳ್ಳದೆ ನಿಮ್ಮ ಕೆಲಸದಲ್ಲಿ ನೀವು ತಲ್ಲೀನರಾಗಿದ್ದಾಗ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಸಾಧ್ಯವಾದಷ್ಟು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಾಹನ ಖರೀದಿ ಯೋಗ ಲಾಭ ಲಭ್ಯ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ನಿಮ್ಮ ಪ್ರಯತ್ನದ ಮೇರೆಗೆ ಅತ್ಯಂತ ಶುಭ ಫಲವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಸಾಲ ಸೌಲಭ್ಯಗಳು ಕೂಡ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಜನರಲ್ ನಾಲೆಡ್ಜಲ್ಲಿ ಉಪಯೋಗಿಸ್ಕೊಳ್ಳಿ. ದುರ್ಗಾರಾಧನೆಯನ್ನು ಕನ್ಯಾ ರಾಶಿಯವರು ಮಾಡ್ತಾ ಬಂದರೆ ಈ ವಾರ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗುತ್ತೆ. ಸಾಧ್ಯವಾದಷ್ಟು ಚಪಾತಿಯನ್ನು ಹಸುಗಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ನಷ್ಟಸ್ಥಾನದ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ಈ ವಾರದಲ್ಲಿ ಏನಾದರೂ ಬದಲಾವಣೆಯನ್ನು ಕಾಣ್ತದ? ರಾಶಿ ಅಧಿಪತಿ ತೃತೀಯ ಭಾವಕ್ಕೆ ಹೋಗಿದ್ದಾನೆ, ಸ್ವಲ್ಪ ಸುತ್ತಾಟ, ಬದಲಾವಣೆಯ ಕಾಲ. ಹಾಗೆ ನಷ್ಟಾಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ, ಕೊಂಚ ಲಾಭದ ಸ್ಥಾನ. ಸಮಸ್ಯೆ ಇತ್ತು ಕೂಡ ತುಲಾರಾಶಿಯವ್ರಿಗೆ, ಈಗ ಚೂರು ಸ್ವಲ್ಪ ಮಟ್ಟಿಗೆ ಸಾಂತ್ವನ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಜೊತೆಗೆ ನಿಮ್ಮ ಪ್ರಯತ್ನದ ಆಧಾರದ ಮೇಲೆ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ನೀವು ನಿಮ್ಮ ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸದಿಂದ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ. ಹಾಗೆ ಸ್ವಲ್ಪ ಮಟ್ಟಿಗೆ ಸೋಂಬೇರಿತನವನ್ನು ಬಿಡಬೇಕಾಗ್ತದೆ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಕ್ಲಿಯರ್ ಆಗ್ತದೆ, ಏನೂ ತೊಂದರೆ ಇಲ್ಲ. ಬಟ್ ಸೋಂಬೇರಿತನ ಬಿಟ್ಟು ನಿಮ್ಮ ಕೆಲಸದಲ್ಲಿ ತಲ್ಲೀನರಾದರೆ ಮಾತ್ರ ತುಲಾರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಸಾಧ್ಯವಾದರೆ ನೀವು ದುರ್ಗಾಮಾತೆ, ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಕ್ಕೆ ಚಂದನದ ಅಭಿಷೇಕವನ್ನು ಮಾಡಿಸಿ ಕಡಲೆ ಫಲಹಾರವನ್ನು ಹಂಚತಕ್ಕಂಥ ಕೆಲಸ ಮಾಡಿ. ಕಡಲೆ ಬೇಳೆ ಫಲಹಾರವನ್ನು ಹಂಚೋದ್ರಿಂದ ಸಮಸ್ಯೆಗಳ ಪ್ರಮಾಣ ಖಂಡಿತವಾಗಿ ಕಡಿಮೆ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋದಾದರೆ, ವೃಶ್ಚಿಕ ಭಾಳ ವಿಶೇಷವಾಗಿರ್ತಕ್ಕಂಥ ವಾರ. ಖಂಡಿತವಾಗಿ ಎಲ್ಲವನ್ನ ಗೆಲ್ತಕ್ಕಂಥದ್ದು. ಏನೇನು ಸಮಸ್ಯೆ ಇತ್ತು ಈ ವಾರದಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಅದು ಕೂಡ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. 12ರ ಅಧಿಪತಿ ಎರಡರ ಭಾವದಲ್ಲಿದ್ದಾನೆ, ನಿಮ್ಮ ಕುಟುಂಬ ಸೌಖ್ಯ ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಚತುರ್ಥ ಭಾವದಲ್ಲಿರ್ತಕ್ಕಂಥ ಶನಿ ನಿಮ್ಮ ಭೂಮಿ ವಿಚಾರ, ಮನಸ್ಸಿನ ವಿಚಾರ, ಎಲ್ಲ ವಿಚಾರದಲ್ಲಿ ಲಾಭಲಭ್ಯವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಪಂಚಮ ಸ್ಥಾನ ರಾಹು ನಿಮ್ಮ ಬುದ್ಧಿಯನ್ನು ಸರಿಯಾದಂಥ ಮಾರ್ಗದರ್ಶನಕ್ಕೆ ಕೊಟ್ಕೊಂಡು ಹೋದರೆ ನಿಜವಾಗ್ಲೂ ವೃಶ್ಚಿಕ ರಾಶಿಯವರಿಗೆಲ್ಲ ಸಂಕಷ್ಟಗಳಿಂದ ದೂರ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ವಿಚಾರಗಳನ್ನು ತಗೊಳ್ಳೋದಾದರೆ ನೋಡಿ, ರಾಶಿಯಲ್ಲೇ ಕೂತಿರ್ತಕ್ಕಂಥದ್ದು ಶುಕ್ರನಿದ್ದಾನೆ, ನಷ್ಟ ಸ್ಥಾನದಲ್ಲಿರ್ತಕ್ಕಂಥದ್ದು ಒಂಬತ್ತರ ಅಧಿಪತಿ. ಧನುರಾಶಿಯವ್ರಿಗೆ ಈ ವಾರ ಹೇಗಿದೆ ನಾವು ನೋಡಬೇಕಾದ್ರೆ ನೋಡಿ, ತೃತೀಯ ಭಾವದಲ್ಲಿರ್ತಕ್ಕಂಥ ಶನಿ, ಚತುರ್ಥ ಭಾವದಲ್ಲಿರ್ತಕ್ಕಂಥ ರಾಹು, ಆರರ ಸ್ಥಾನದಲ್ಲಿ ಗುರು ಕೂತಿದ್ದಾನೆ. ಸ್ವಲ್ಪ ಏನೇ ಪ್ರಯತ್ನಗಳನ್ನು ಮಾಡಿದ್ರೂ ಕೂಡ ಸಕ್ಸಸ್ ರೇಟ್ ಸ್ವಲ್ಪ ಕಡಿಮೆ ಇದೆ ಧನುರಾಶಿಯವ್ರಿಗೆ.
ಸೊ ಪ್ರಯತ್ನ ಪಟ್ಟಿದ್ದೀನಿ, ಕೆಲಸಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಅಲ್ಲೂ ಕೂಡ ಸ್ವಲ್ಪ ವಿಳಂಬತೆ ತೋರಿಸ್ತು. ಆದರೆ ಒಂದು ವಿಚಾರ, ಯಾರಾದರೂ ಬೇರೆ ಸ್ಟೇಟ್ಗೆ ಹೋಗಿ ಕೆಲಸ ಹುಡುಕ್ತಾ ಇದ್ದೀನಿ ಅಥವಾ ಅಬ್ರಾಡ್ ನನಗೆ ಬರ್ತಕ್ಕಂಥ ಆಪರ್ಚುನಿಟಿ ಇದೆ, 100% ಹೋಗ್ತಕ್ಕಂಥ ಕೆಲಸ ಮಾಡಿ. ಇದು ನಿಮಗೆ ವಿಶೇಷವಾಗಿರ್ತಕ್ಕಂಥ ವಾರ, ವಿಶೇಷವಾಗಿರ್ತಕ್ಕಂಥ ಆ ಕ್ಷೇತ್ರ ಫಲಕ್ಕೆ ತುಂಬಾ ಒಂದು ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ಅನಿಸುತ್ತೆ. ಧನುರಾಶಿಯವ್ರಿಗೆ ಭಾಳ ಉತ್ಕೃಷ್ಟವಾಗಿ ಹೊರದೇಶ ಹೊರರಾಜ್ಯದಲ್ಲಿ ಉತ್ಕೃಷ್ಟ ಕೆಲಸ ಇರ್ತಕ್ಕಂಥದ್ದಿರುತ್ತೆ. ಇಲ್ಲಿ ಸ್ವಲ್ಪ ಸೋಂಬೇರಿತನ ಕಾಡುತ್ತೆ, ವಿದ್ಯಾರ್ಥಿಗಳು ಕೂಡ ಕೊಂಚ ಸಮಸ್ಯೆಯನ್ನು ಬರ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿ ಧನುರಾಶಿಯಲ್ಲಿರ್ತಕ್ಕಂಥವ್ರು ವಾಹನ ಚಾಲನೆಯಲ್ಲಿ ಎಚ್ಚರಿಯನ್ನು ವಹಿಸ್ಕೋಬೇಕಾಗುತ್ತೆ. ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ತೋರಿಸ್ತದೆ. ಹಾಗಾಗಿ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ, ಹಾಗೆ ಗೋಧಿಯ ಪಾಯಸವನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು ನಾವು ವಿಚಾರಗಳನ್ನು ತಗೊಳ್ಳೋಣ. ರಾಶಿ ಅಧಿಪತಿ ಎರಡರ ಸ್ಥಾನದಲ್ಲಿದ್ದಾನೆ. ಸಾಡೆ ಸಾತಿ ಖಂಡಿತ ನೀವು ತಲೆನೇ ಕೆಡಿಸ್ಕೋಬೇಡಿ, ದುಡ್ಡು ಮ್ಯಾಕ್ಸಿಮಮ್ ಬರುತ್ತೆ ನಿಮಗೆ. ಲಾಭಸ್ಥಾನ ವಿಶೇಷವಾಗಿ ಎಂಟರ ಅಧಿಪತಿ ಲಾಭಸ್ಥಾನದಲ್ಲಿದ್ದಾನೆ. 12 ಮನೆ ಬರ್ತಕ್ಕಂಥದ್ದಿರುತ್ತೆ, ಇದ್ದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಲಾಭಸ್ಥಾನದಲ್ಲಿ ಒಂಬತ್ತರ ಅಧಿಪತಿ ಲಾಭಸ್ಥಾನದಲ್ಲೂ ಕೂಡ ಇದ್ದಾನೆ. ಖಂಡಿತವಾಗಿ ಮಕರ ರಾಶಿಯವರಿಗೆ ಈ ವಾರ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಲಭ್ಯ, ಧನಲಾಭ, ವಿಶೇಷವಾಗಿರ್ತಕ್ಕಂಥ ಅನೇಕ ದಿನಗಳಿಂದ ಇರ್ತಕ್ಕಂಥ ಅಡೆತಡೆಗಳು ದೂರಾಗಿ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ಲಾಭ ಲಭ್ಯ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ವಾರ. ಯಾವುದೇ ಕಾರಣಕ್ಕೂ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ವಿಚಾರಗಳನ್ನು ನೋಡೋಣ. ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ರಾಶಿಯಲ್ಲೇ ರಾಜಯೋಗವನ್ನು ಕೊಡ್ತಾ ಇದ್ದಾನೆ. ಸಾಡೆ ಸಾತಿ ಇಲ್ಲ, ತಲೆ ಕೆಡಿಸ್ಕೊಳ್ಳೋದು ಬೇಡ. ಕುಂಭರಾಶಿಯವ್ರಿಗೆ ಬಹಳ ವಿಶೇಷ ಸಮಸ್ಯೆ ಇತ್ತು ಅಂತಕ್ಕಂಥವರೆಲ್ಲ ಕೂಡ ಅದರ ಸಮಸ್ಯೆಯಿಂದ ದೂರ ಬರ್ತೀರಿ. ಸಪ್ತಮಾಧಿಪತಿ ದಶಮ ಸ್ಥಾನಕ್ಕೆ ಬಂದಿದ್ದಾರೆ. ದಶಮ ಸ್ಥಾನ ಏನೇ ಸಮಸ್ಯೆಗಳಿತ್ತು ಅಂದರೂ ಕೂಡ ದಶಮ ಸ್ಥಾನ ಕೇಂದ್ರಗತ ಆಗಿರೋದ್ರಿಂದ ಎಲ್ಲದೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ಬಿಡುತ್ತೆ. ಎದುರಾಳಿಯಿಂದ ಸಮಸ್ಯೆ ಇತ್ತು, ಅದು ಕೂಡ ಉಪಶಮನ ಆಗ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ಸಲ್ಲಿ ಉತ್ತಮವಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಸರ್ಕಾರಿ ಕೆಲಸದಲ್ಲಿ ಕೊಂಚ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಈ ವಾರ ಕುಂಭರಾಶಿಯವ್ರಿಗೆ ಕೂಡ ವಿಶೇಷವಾಗಿರ್ತಕ್ಕಂಥ ವಾರ ಕೂಡ ಆಗುತ್ತೆ. ದಶಮ ಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ಬುಧ ಕೇಂದ್ರಗತ ಆಗಿರೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಪಂಚಮಾಧಿಪತಿ ದಶಮ ಸ್ಥಾನದಲ್ಲಿ ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು ರಾಜಯೋಗವನ್ನು ತಂದುಕೊಡ್ತಕ್ಕಂಥದ್ದು ಕೂಡ ಕುಂಭರಾಶಿಯವ್ರಿಗೆ ಬಹಳ ಪವರ್ಫುಲ್ ಆಗಿದೆ. ಕೊನೆಯ ವಿಚಾರದಲ್ಲಿ ಮೀನರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋಣ. ರಾಶಿ ಅಧಿಪತಿ ತೃತೀಯ ಭಾವದಲ್ಲಿ ರೆಟ್ರೋಗ್ರೇಡ್ ಆಗಿದ್ದಾನೆ. ಒಂಬತ್ತರ ಸ್ಥಾನದಲ್ಲಿ ಸೂರ್ಯ ಬುಧರಿದ್ದಾರೆ. ದಶಮ ಸ್ಥಾನದಲ್ಲಿ ತೃತೀಯಾಧಿಪತಿ ಕೂತಿದ್ದಾನೆ. ಏನಪ್ಪಾ ವಿಚಾರ?
ಅನೇಕ ಕೆಲಸಗಳು ಪೆಂಡಿಂಗ್ ಇತ್ತು ಅಂತಕ್ಕಂಥವ್ರಿಗೆ ಈ ವಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅದರ ತತ್ವದ ಆಧಾರದ ಮೇಲೆ ಕೊಂಚ ನಿರಾಳ ಆಗ್ತದೆ. ಅದೇ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಕೆಲವೊಮ್ಮೊಮ್ಮೆ ಅವಕಾಶಗಳಿಂದ ವಂಚಿತರಾಗಬಹುದು. ಆದರೂ ಕೂಡ ನಿಮ್ಮ ನಾಲೆಡ್ಜ್ ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ಉತ್ಕೃಷ್ಟವಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಯೋಚನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಒಂದು ವಿಶೇಷ, ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ ಏನಾದರೂ ಹೊರದೇಶಕ್ಕೆ ನಿಮಗೆ ಏನಾದರೂ ಅವಕಾಶಗಳು ಬಂದರೆ ನಿಮಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ. ಸಾಧ್ಯವಾದಷ್ಟು ಕೂಡ ನಿಮ್ಮ ಕುಟುಂಬವನ್ನು ಸರಿಯಾದಂಥ ರೀತಿಯಲ್ಲಿ ನಿರ್ವಹಣೆ ಮಾಡಿ. ಸ್ವಲ್ಪ ಬಂಡವಾಳ ಜಾಸ್ತಿ ಬರ್ತಕ್ಕಂಥದ್ದು ಆಗ್ತಕ್ಕಂಥದ್ದು ಕೂಡ ಈ ವಾರದಲ್ಲಿ ಖರ್ಚಾಗ್ತಕ್ಕಂಥದ್ದು ತೋರಿಸ್ತದೆ. ಆದರೆ ಖಂಡಿತ ಭಾಳ ವಿಶೇಷವಾಗಿ ಆಧ್ಯಾತ್ಮಿಕವಾಗಿದ್ದಷ್ಟು ಕೂಡ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ನಿಜವಾಗ್ಲೂ ಒಳ್ಳೆಯದಾಗುತ್ತೆ. ಇಷ್ಟು ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು. ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.